ಭಾಳ ಪಾಸಿಟಿವ್ ಆಗಿದೆ ರೆಸ್ಪಾನ್ಸು. ಎಲ್ಲಿ ಹೋದ್ರೂ ನನ್ನ ಪ್ರಕಾರ BJPಯ ಅಲೆ ಇದೆ, ನರೇಂದ್ರ ಮೋದಿಯವರ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡುವ ಅಲೆ ಇದೆ. ಮತ್ತು ವಿಶೇಷವಾಗಿ ಹಾವೇರಿ ಗದಗ ಕ್ಷೇತ್ರದಲ್ಲಿ ಬಸವರಾಜ ಬೊಮ್ಮಾಯಿಯವ್ರನ್ನ ಆಯ್ಕೆ ಮಾಡಬೇಕು ಅಂತ ಜನ ತೀರ್ಮಾನ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ.
ಬಸವರಾಜ.
ವರಿಷ್ಠರು ಅವ್ರಿಗೊಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅವ್ರಿಗೆ ಯಾವಾಗಿದ್ರೂ ಶಿಗ್ಗಾಂವ್ ಸವಣೂರು ಜನತೆ ಆಶೀರ್ವಾದ, ಅವರ ಆಶೀರ್ವಾದದೊಂದಿಗೇ ಅವರು ಮುಖ್ಯಮಂತ್ರಿ ಆದವರು, ಆಮೇಲೆ ಜನರ ಜೊತೆನೇ ಒಡನಾಟ ಇಟ್ಕೊಂಡವರು. ಸೊ ಆದ್ದರಿಂದ ಅವರು ಇಮೋಷ್ನಲಿ ಅಟ್ಯಾಚ್ ಟು ಶಿಗ್ಗಾಂವ್ ಸವಣೂರು ಹೌದು, ಬಟ್ ವರಿಷ್ಠರು ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಆದ್ದರಿಂದ ವರಿಷ್ಠರು ಹೇಳ್ದಂಗೆ, ಪಾರ್ಟಿ ಹೇಳ್ದಂಗೆ ಅವರು ಪಾಲನೆ ಮಾಡ್ತಾಯಿದ್ದಾರೆ. ನಮ್ಮ ಮುಂದೆ ಇರುವ ಗುರಿ ಒಂದೇ, ಎರಡು ನನ್ನ ಪ್ರಕಾರ ಕಾಣ್ತಾ ಇರೋದು. ಒಂದು, ಪ್ರಧಾನಮಂತ್ರಿಯವ್ರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡೋದು, ಮತ್ತು ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದಲ್ಲಿ ಬಸವರಾಜ ಬೊಮ್ಮಾಯಿಯವ್ರನ್ನ ಆಯ್ಕೆ ಮಾಡೋದು. ನೋಡಿರಿ, ಅವರು ಮುಖ್ಯಮಂತ್ರಿ ಆದವರು. ಅವರು ಮುಖ್ಯಮಂತ್ರಿ ಇದ್ದಾಗ ಇಡೀ ರಾಜ್ಯವನ್ನು ಓಡಾಡಿದ್ದಾರೆ, ಹಗಲು ರಾತ್ರಿ ಜನರ ಪರವಾಗಿ ಕೆಲಸ ಮಾಡಿದ್ದಾರೆ. ಅದಲ್ಲದೆ ಅವರು MLC ಇದ್ದಾಗಲೂ ಕೂಡ ಈ ಕಡೆ ಗದಗು, ಹಾವೇರಿ, ಹುಬ್ಳಿ, ಧಾರವಾಡ, ಶಿಗ್ಗಾಂವ್ ಸವಣೂರು ಎಲ್ಲ ಕಡೆಯೂ ಅವರು ಸಂಬಂಧನ ಇಟ್ಕೊಂಡಿದ್ದಾರೆ ಮತ್ತು MLC ಟೈಮಲ್ಲಿದ್ದಾಗ ಇಲ್ಲೆಲ್ಲ ಕಡೆ ಓಡಾಡಿದ್ದಾರೆ. ಸೊ ಜನರ ಸಂಬಂಧ ಇರೋದ್ರಿಂದ ಅವರು ಮಾಡಿರುವ ಕೆಲಸಗಳನ್ನ ನೋಡಿ, ಗುರುತನ್ನು ನೋಡಿಕೊಂಡು, ಅವ್ರು ಮಾಡಿರೋ ಕೆಲಸ ಗುರುತನ್ನು ನೋಡಿಕೊಂಡು ಜನ ಬೊಮ್ಮಾಯಿಯವ್ರು ಬಂದಿದ್ದು ಒಳ್ಳೇದಾಯಿತು ಅಂತ ಒಂದು ಅಭಿಪ್ರಾಯ ಇದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.